ಅಮಿತ್ ಶಾ ಅವ್ರ ಬಗ್ಗೆ ಕಾಂಗ್ರೆಸ್ಸರು ಇಲ್ಲ ಸಲ್ಲದ ಟೀಕೆಗಳನ್ನು ಮಾಡಿದ್ದಾರೆ ಅಂಬೇಡ್ಕರ್ ವಿಚಾರವಾಗಿ ಕಾಂಗ್ರೆಸ್ ಅವರು ಮಹಾರಾಷ್ಟ್ರದಲ್ಲಿ ಎರಡು ಬಾರಿ ಸೋಲ್ಸಿದ್ದಾರೆ ಸ್ವತಃ ಅವರೇ ಬಂದು ಅಂಬೇಡ್ಕರ್ ಅವ್ರನ್ನ ಸೋಲಿಸಿ ಅಂತೇಳಿ ಪ್ರಚಾರ ಮಾಡಿರೋದನ್ನು ನಾವು ನೋಡಿದ್ದೀವಿ ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಕೊಡೋಕ್ಕೆ ಇವ್ರ ಕೈಲಿ ಸಾಧ್ಯನೇ ಆಗಲಿಲ್ಲ ಅವರವ್ರಿಗೆ ಕೊಟ್ಕೊಂಡ್ರು ಇಂದಿರಾ ಗಾಂಧಿಗೆ ರಾಜೀವ್ ಎಲ್ಲ ಅವರವ್ರಿಗೆ ಕೊಟ್ಕೊಂಡ್ರು ಅಂಬೇಡ್ಕರ್ಗೆ ಅಗೌರವ ತೋರಿರುವಂಥದ್ದು ಕಾಂಗ್ರೆಸ್ ಅವರು ಅಂಬೇಡ್ಕರ್ ಅವರ ಸ್ಮಾರಕಗಳನ್ನು ಮೋದಿಯವರು ಬಂದ ಮೇಲೆ ಅದನ್ನು ಅಭಿವೃದ್ಧಿ ಮಾಡಿ ವಿಶ್ವಕ್ಕೆ ತಿಳಿಸ್ಕೊಟ್ಟಂಥ ನರೇಂದ್ರ ಮೋದಿಯವರು ಇವತ್ತು ಅಮಿತ್ ಶಾ ಅವ್ರ ಮೇಲೆ ಇಲ್ಲ ಸಲ್ಲದ ಆಪಾದನೆಗಳನ್ನು ಮಾಡೋ ಮುಖಾಂತರ ಒಂದು ಕೀಳುಮಟ್ಟದ ರಾಜಕಾರಣವನ್ನು ಮಾಡ್ತಾಯಿದ್ದಾರೆ ಇದು ಅಂಬೇಡ್ಕರ್ ಅವ್ರ ಬಗ್ಗೆ ಬಿ ಜೆ ಪಿ ಸದಾ ಗೌರವವನ್ನು ಇಟ್ಕೊಂಡಿದೆ ಅವರ ಸ್ಮಾರಕಗಳನ್ನು ಅಭಿವೃದ್ಧಿ ಮಾಡಿದಿರಿ. ಇದು ಕಾಂಗ್ರೆಸ್ ಒಂದು ರೀತಿ ಓಟಿನ ಪಾಲಿಟಿಕ್ಸ್ಗೋಸ್ಕರ ಈ ಥರ ನಾಟಕಗಳನ್ನು ಮಾಡ್ತಾ ಇದ್ದಾರೆ